ಸ್ನೇಹಿತರೆ, Kohli energy, Faf D K strategy, R C B ಯಶಸ್ಸಿನ ಹಿಂದಿನ ಗುಟ್ಟೇನು? ಎಲ್ಲ ಮುಗದೇ ಹೋಯಿತು, ಇವ್ರ ಕತೆ ಇಷ್ಟೇ ಅಂತಿದ್ದಾಗ ಆರ್ ಸಿ ಬಿಯ ಅದೃಷ್ಟ ಬದಲಿಸಿದ ಆಟಗಾರ ಯಾರು? ಖುದ್ದು ಆರ್ ಸಿ ಬಿಯ ಫ್ಯಾನ್ಸ್ ಇದೇ ಗೋಳಾಗೋಯ್ತು ಅನ್ನೋ ಟೈಮ್ನಲ್ಲಿ ಈ ರೀತಿ ಟರ್ನ್ ಅರೌಂಡ್ ಹೇಗೆ ಸಾಧ್ಯ ಆಯಿತು? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ ಸಿ ಬಿ ಅಕ್ಷರಶಃ ಅದ್ಭುತವನ್ನು ಸೃಷ್ಟಿ ಮಾಡಿದೆ. ಮೂರು ವಾರಗಳ ಹಿಂದೆ ಯಾರೂ ಊಹೆ ಮಾಡದ ಪವಾಡವನ್ನು ಕ್ರಿಕೆಟ್ ಅಂಗಳದಲ್ಲಿ ಕ್ರಿಯೇಟ್ ಮಾಡಿದೆ. ಮೊದಲ ಎಂಟರಲ್ಲಿ ಏಳು ಪಂದ್ಯ ಸೋತ ತಂಡವೊಂದು ಮತ್ತೆ ಟರ್ನ್ ಅರೌಂಡ್ ಮಾಡಿ ಮತ್ತೆ ಆ ಸೋಲಿನ ಬೂದಿಯಿಂದ ಹೊರಚಿಮ್ಮಿ Play Off ಹೆಬ್ಬಾಗಿಲನ್ನು ಮುರಿದು ಕಿಂಗ್ ಥರ ಒಳಗೆ ನುಗ್ಗಿದೆ. ಹಾಗಿದ್ರೆ ಆರ್ ಸಿ ಬಿಯ ಈ ಕ್ರಾಂತಿಕಾರಿ ಬದಲಾವಣೆಗೆ ಕಾರಣ ಏನು, ಯಾರು? ನಿರಂತರ ಆರು ಪಂದ್ಯಗಳ ಯಶಸ್ಸಿನ ಈ ಮಂತ್ರ ಅಥವಾ ಸೀಕ್ರೆಟ್ ಏನು ಅನ್ನೋದನ್ನು ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಟೀಮ್ ಗೇಮ್ ಸ್ನೇಹಿತರೆ, ಆರ್ ಸಿ ಬಿಯ ಈ ಅಸಾಧ್ಯ ಸೀಮೋಲ್ಲಂಘನಕ್ಕೆ ದೊಡ್ಡ ಕಾರಣ ಅಂದರೆ ಆರ್ ಸಿ ಬಿಯ ಸಂಘಟಿತ ಪ್ರದರ್ಶನ, ಟೀಮ್ ಗೇಮ್. ಈಗ Chennai ವಿರುದ್ಧದ ಮ್ಯಾಚನ್ನೇ ತಗೊಳ್ಳಿ. ಯಾರ ಆಟದಿಂದ ಮ್ಯಾಚ್ ಗೆಲ್ತು ಅಂತ ಒಬ್ಬರ ಹೆಸರನ್ನ ಹೇಳಿ ಅಂದರೆ ಥಟ್ ಅಂತ ಹೇಳಕ್ ಆಗ್ತಾ ಇಲ್ಲ. ಯಾಕಂದರೆ ಅಲ್ಲಿ ವಿರಾಟ್, ಫಾಫ್ ಓಪನಿಂಗ್ ಇದ್ರೆ ಮಳೆ ಒಂದು ಮ್ಯಾಚ್ ನಿಂತು ತಿರ್ಗಾ ಶುರುವಾದಾಗ ಒಳ್ಳೆ ಟೆಸ್ಟ್ ಮ್ಯಾಚ್ ನಡೀತಿದೆಯೇನೋ ಅಂತ ಅನಿಸ್ತಾ ಇತ್ತು. ಮಿಶೆಲ್ ಸ್ಯಾಂಟ್ನರ್ ಬಾಲ್ ಹೆಂಗೆ ನುಗ್ತಾ ಇತ್ತು ಅಂದರೆ ಯಾವುದೋ ಒಂದು ಟರ್ನಿಂಗ್ ಟ್ರ್ಯಾಕ್ನಲ್ಲಿ ಟೆಸ್ಟ್ ಮ್ಯಾಚ್ ಆಡ್ತಿದ್ದಾರೇನೋ ಅಂತ ಅನಿಸ್ತಾ ಇತ್ತು. ಆ ರೀತಿ ಸ್ಪಿನ್ ಆಗ್ತಾ ಇತ್ತು. ಆ ಟೈಮ್ನಲ್ಲಿ ಏನಾದರೂ ವಿಕೆಟ್ ಬಿದ್ದಿದ್ರೆ ಕಷ್ಟ ಆಗ್ತಾ ಇತ್ತು. ನೂರೈವತ್ತು ನೂರ ಅರವತ್ತಕ್ಕೆ ಆರ್ ಸಿ ಬಿ ಸೀಮಿತ ಆಗಿರಬೇಕಾಗ್ತಾ ಇತ್ತು. ಆದರೆ ಆ ಟಫ್ ಪೀರಿಯಡನ್ನು ಫೇಸ್ ಮಾಡಿದ ವಿರಾಟ್ ಮತ್ತು ಫಾಫ್ ಮತ್ತೆ ಒಳ್ಳೆ ಮೊಮೆಂಟಮ್ನ ತಂದುಕೊಟ್ರು. ಬಳಿಕ Patidar Green ಅದ್ಭುತ ಪಾರ್ಟ್ನರ್ಶಿಪ್, ಕೊನೆಯಲ್ಲಿ ಡಿ ಕೆ ಮ್ಯಾಕ್ಸ್ವೆಲ್ರ ಚುಟುಕು ಅಬ್ಬರದ ಕ್ಯಾಮಿಯೋಗಳು ಆರ್ ಸಿ ಬಿ ಒಂದು ಉತ್ತಮ ಸ್ಕೋರನ್ನು ಕಲೆ ಹಾಕೋಕೆ ಕಾರಣ ಆಯಿತು. ಏನೋ ಬೌಲಿಂಗ್ನಲ್ಲೂ ಅಷ್ಟೇ, ಐದು ಬಾಲ್ಗೆ ಹದಿನಾರು ರನ್ ಸಿಡಿಸಿದ ಮ್ಯಾಕ್ಸ್ವೆಲ್ ಫಸ್ಟ್ ಬಾಲ್ನಲ್ಲೇ ಸಿ ಎಸ್ ಕೆಯ leading scorer Ruturaj Gaikwad captain ಅವರನ್ನು ತೆಗೆದುಬಿಟ್ರು. ನಾಲ್ಕು ಓವರ್ಗೆ ಕೇವಲ ಇಪ್ಪತ್ತೈದು ರನ್ ಕೊಟ್ಟರು. Swapnil Singh Dhoni ಕ್ಯಾಚ್ ಹಿಡಿಯೋಕ್ಕೂ ಮುಂಚೆ ಮೆತ್ತಗೆ ಎರಡು ಓವರ್ ಹಾಕಿ ಕೇವಲ ಹದಿಮೂರು ರನ್ ಕೊಟ್ಟಿದ್ರು. ಕ್ಯಾಮರೂನ್ Green ಕೂಡ ಎರಡು ಓವರ್ಗೆ ಹದಿನೆಂಟು ರನ್ ಕೊಟ್ಟು ಆರ್ ಸಿ ಬಿಗೆ ಅಡಿಪಾಯ ಒಡ್ಡಬಹುದಾಗಿದ್ದ ದೂಬೆಯ ವಿಕೆಟ್ನ ದೂಡಿ ಕೆಡವ್ಬಿಟ್ರು. ಲಾಕಿ ಫರ್ಗ್ಯೂಸನ್ ಸ್ವಲ್ಪ ಹೊಡ್ಸ್ಕೊಂಡ್ರಾದ್ರೂ ಕೂಡ ರಚಿನ್ ರವೀಂದ್ರ ಮತ್ತು ರಹಾನೆ ಪಾರ್ಟ್ನರ್ಶಿಪ್ಪನ್ನು ಬ್ರೇಕ್ ಮಾಡಿ C S K flood gate open ಮಾಡಿದ್ರು. ಇನ್ನು ಯಶ್ ದಯಾಳ್ ಅವರ ಪರ್ಫಾರ್ಮೆನ್ಸನ್ನಂತೂ ಕ್ರಿಕೆಟ್ ಲೋಕವೇ ಕೊಂಡಾಡ್ತಾ ಇದೆ. ಯಾವಾಗಲೂ ಬೈಸ್ಕೊಳ್ತಾ ಇದ್ದ ಯಶ್ ದಯಾಳ್ ಈಗ ಮತ್ತೆ ಚೆನ್ನಾಗಿ ಕಮ್ಬ್ಯಾಕ್ ಮಾಡಿದ್ದಾರೆ.
ಫೈನಲ್ ಓವರ್ನಲ್ಲಿ ಹದಿನೇಳು ರನ್ ಡಿಫೆಂಡ್ ಮಾಡಬೇಕು. ಮುಂದೆ ಎಂ ಎಸ್ Dhoni ಕಳೆದ ವರ್ಷ ರಿಂಕು ಸಿಂಗ್ಗೆ ಐದು ಸಿಕ್ಸ್ ಕೊಟ್ಟಿದ್ದ ಕಹಿ ನೆನಪು. ಇದೆಲ್ಲದರ ನಡುವೆ ಫಸ್ಟ್ ಬಾಲ್ ಸಿಕ್ಸ್ Dhoni ತಿರುಗಿಸ್ಕೊಟ್ರು. ಆನಂತರ ಯಶ್ ದಯಾಳ್ ಕಮ್ಬ್ಯಾಕ್ ಮಾಡಿದ ರೀತಿ ಇದೆಯಲ್ಲ, ಅದಂತೂ ಅದ್ಭುತ. ಸಿ ಎಸ್ ಕೆಯ ಪವರ್ ಹಿಟ್ಟರ್ಗಳನ್ನು ಸ್ಲೋವರ್ ಡೆಲಿವರಿಗಳ ಮೂಲಕ, ಪೇಸ್ ಆಫ್ ಡೆಲಿವರಿಗಳ ಮೂಲಕ ಆಡಿಸ್ಬಿಟ್ರು. ಇನ್ನು ಇದೆಲ್ಲದಕ್ಕೂ ಸಾಟಿಯಾಗುವಂತೆ ಫೀಲ್ಡ್ನಲ್ಲಿ ಆ ಅಗ್ರೆಷನ್, ಫಾಫ್ ಡುಪ್ಲೆಸಿಸ್ರ ಆ ಮಿರಾಕ್ಯುಲಸ್ ಕ್ಯಾಚ್, ಹೀಗೆ RCB ವಿನ್ಗೆ ಟೀಮ್ನ ಹನ್ನೊಂದು ಆಟಗಾರರು ಪುಟ್ಟ ಪುಟ್ಟ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಇದು CSK ವಿರುದ್ಧ ಅಷ್ಟೇ ಅಲ್ಲ, ಕಳೆದ ಆರು ಮ್ಯಾಚ್ನಲ್ಲೂ R C B as a team ರಿದಮ್ಗೆ ವಾಪಸ್ ಚಿಮ್ಮಿ ಚಿಮ್ಮಿ ಬಂದಿದೆ. ಸೋಲಿನಲ್ಲೂ DK ಸಾಹಸ. ಇನ್ನು R C B play off ಕನಸು ಕಾಣೋಕೆ ನಿರಂತರ ಗೆಲುವುಗಳು ಕಾರಣವಾಗಿದ್ದು ನಿಜ. ಆದರೆ ಗೆದ್ರೆ ನಾವು ಪಾಯಿಂಟ್ ಪಟ್ಟಿಯಲ್ಲಿ ಮೇಲಕ್ಕೆ ಹೋಗ್ತೀವಿ ಅನ್ನೋ ವಿಶ್ವಾಸ ಬರೋಕೆ ಸಾಧ್ಯವಾಗಿದ್ದು ಆರ್ ಸಿ ಬಿಯ ನೆಟ್ ರನ್ ರೇಟ್ನಿಂದ. ಯಾಕಂದ್ರೆ ಎಂಟರಲ್ಲಿ ಏಳು ಮ್ಯಾಚ್ ಸೋತಾಗ ಆರ್ ಸಿ ಬಿಯ ನೆಟ್ ರನ್ ರೇಟ್ ತುಂಬಾ ಡೌನ್ ಆಗಿರಲಿಲ್ಲ. ಒಂದು ತಂಡ ಏಳು ಮ್ಯಾಚ್ ಸೋತಿದೆ ಅಂದ್ರೆ net run rate minus three minus four ಆಗಿರ್ತಾ ಇತ್ತು. ಆದ್ರೆ ಆರ್ ಸಿ ಬಿದು ಕೇವಲ ಮೈನಸ್ ಒನ್ ಇತ್ತು. ಇದಕ್ಕೆ ಕಾರಣ ಆರ್ ಸಿ ಬಿಯ ಆಪದ್ ಬಾಂಧವ Dinesh Karthik ವೀರೋಚಿತ ನಾಕ್ಗಳು. ಸನ್ ರೈಸರ್ಸ್ ವಿರುದ್ಧ ಆಲ್ ಟೈಮ್ ರೆಕಾರ್ಡ್ ಇನ್ನೂರ ಎಂಬತ್ತೇಳು ಹೊಡೆಸ್ಕೊಂಡಾಗ RCB ಹೀನಾಯವಾಗಿ ಸೋಲು ಅಪಾಯದಲ್ಲಿತ್ತು. Dinesh Karthik ಬ್ಯಾಟಿಂಗ್ ಬಂದಾಗ ನೂರ ಇಪ್ಪತ್ತೆರಡು ರನ್ಗೆ ಐದು ವಿಕೆಟ್ ಹೋಗಿತ್ತು. ಇಂಥ ಮ್ಯಾಚ್ನಲ್ಲಿ ಸನ್ ರೈಸರ್ಸ್ ಆರಾಮಾಗಿ ನೂರು ನೂರೈವತ್ತು ರನ್ನಿಂದ ಗೆಲ್ಲಬಹುದಾಗಿತ್ತು. ಹೀಗೇನಾದರೂ ಆಗಿದ್ರೆ R C B net run ರೇಟ್ಗೆ ಭರ್ಜರಿ ಪೆಟ್ಟನ್ನು ಹೊಡೆಸ್ಕೊಳ್ತಾ ಇತ್ತು. ಆದರೆ DK ಮೂವತ್ತೈದು ಬಾಲಲ್ಲಿ ಎಂಬತ್ಮೂರು ರನ್ ಸಿಡಿಸಿ ಅವತ್ತು ಸೋಲಿನ ಅಂತರ ಕೇವಲ ಇಪ್ಪತ್ತೈದು ರನ್ ಇರೋ ಹಾಗೆ ನೋಡ್ಕೊಂಡಿದ್ರು. ಒಂದು ಹಂತದಲ್ಲಿ ಎಲ್ಲಿ ಗೆಲ್ಲಿಸ್ಬಿಡ್ತಾರೇನೋ ಅನ್ನೋ ಪರಿಸ್ಥಿತಿ ಕೂಡ ಇತ್ತು. ಕೆ ಕೆ ಆರ್ ಮ್ಯಾಚ್ನಲ್ಲಿ ಅಲ್ಲೂ ಕೂಡ RCB ಕೇವಲ ಒಂದು ರನ್ನಿಂದ ಸೋಲ್ತು. ಈ ರೀತಿ ಸೋಲೋ ಟೈಮ್ನಲ್ಲಿ ವೀರೋಚಿತವಾಗಿ ಫೈಟ್ ಮಾಡಿ ಸೋತಿದ್ದು R C B net run rate ವಿಪರೀತ ಕುಸಿಯದಂತೆ ನೋಡ್ಕೊಂಡಿತ್ತು. ಸ್ಫಟಿಕ ರಜತ್ Patidar ಸ್ಕೋರ್ ಬೋರ್ಡ್ನಲ್ಲಿ ಹೆಚ್ಚು ಕಾಣಿಸಿಕೊಳ್ಳದೇ ಇದ್ರೂ ಕೂಡ ಆರ್ ಸಿ ಬಿಯ ಈ ಕಂಬ್ಯಾಕ್ಗೆ ದೊಡ್ಡ ಪ್ರಮಾಣದಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದು ರಜತ್ Patidar ಅನ್ನೋ ಸ್ಫಟಿಕ. ಎರಡ್ ಸಾವಿರದ ಇಪ್ಪತ್ತೆರಡರ ಎಲಿಮಿನೇಟರ್ನಲ್ಲಿ ಸೆಂಚುರಿ ಬಾರಿಸಿ ಸುದ್ದಿಯಾಗಿದ್ದ ರಜತ್ ಕಳೆದ ವರ್ಷ ಇಂಜುರಿಯಿಂದ ಹೊರಗುಳಿದಿದ್ರು. ಆದರೆ ಇಂಜುರಿಯಿಂದ ಕಂಬ್ಯಾಕ್ ಮಾಡಿದಾಗಿನಿಂದ ಅವರ ಫಾರ್ಮ್ ಬಿದ್ದು ಹೋಗಿತ್ತು. ಟೆಸ್ಟ್ ತಂಡದಲ್ಲಿ ಸ್ಥಾನ ಸಿಕ್ಕಿದ್ರು ನಿರಂತರ ವೈಫಲ್ಯಗಳಿಂದ ಡ್ರಾಪ್ ಆಗಿದ್ರು. I P L ಆರಂಭದಲ್ಲಿ ಕೂಡ ಒಂದೆರಡು ಮ್ಯಾಚ್ ಅದೇ ವೈಫಲ್ಯ ಕಂಟಿನ್ಯೂ ಆಗಿತ್ತು. ಆದರೆ ಅಲ್ಲಿಂದ Patidar ಕಂಬ್ಯಾಕ್ ಮಾಡಿದ ರೀತಿ ಕೇವಲ ತಮ್ಮ ಫಾರ್ಮ್ನಷ್ಟೇ ಅಲ್ಲ, ಆರ್ ಸಿ ಬಿಯ ಬ್ಯಾಟಿಂಗ್ ರಿದಮ್ ಅನ್ನ ಚೇಂಜ್ ಮಾಡಿದೆ. Kohli, Faf, D K, Will Jacks ಇವರೆಲ್ಲ ಟಾಪ್ ಸ್ಕೋರರ್ಸ್ ಆಗಿ ಕಾಣಿಸ್ಕೊಂಡ್ರೆ Patidar ಇಪ್ಪತ್ತು ಬಾಲ್ಗೆ ಐವತ್ತು, ಇಪ್ಪತ್ತೆರಡು ಬಾಲ್ಗೆ ಐವತ್ತು, ಹೀಗೆ ಇನ್ನೂರು ಇನ್ನೂರೈವತ್ತರ ಸ್ಟ್ರೈಕ್ ರೇಟ್ನಲ್ಲಿ ಐದು ಹಾಫ್ ಸೆಂಚುರಿ ಬಾರಿಸಿದ್ದಾರೆ. ರಜತ್ Patidar ಈ ಬ್ಲಿಟ್ಸ್ ಕ್ರೀಗ್ನಿಂದ, ಜರ್ಮನ್ ವರ್ಡ್, ಜರ್ಮನ್ ಸೇನೆಯ ಆಕ್ರಮಣಕಾರಿ ಮಿಲಿಟರಿ ಕ್ಯಾಂಪೇನ್ಗೆ ಅದನ್ನು ಆ ರೀತಿ ಕರೀತಾ ಇದ್ರು ಆಗ, ಈ ಬ್ಲಿಟ್ಸ್ ಕ್ರೀಗ್ನಿಂದ, ಈ ಶರವೇಗದ ಆಕ್ರಮಣದಿಂದ R C B middle ಓವರ್ನಲ್ಲಿ ಎಲ್ಲ ಟೀಮ್ಗಳಿಗಿಂತ ಅತಿ ಹೆಚ್ಚು ಒಂಬತ್ತು ಪಾಯಿಂಟ್ ಏಳು ಐದರ ರನ್ ರೇಟ್ ಹೊಂದಿದೆ. ಏಳರಿಂದ ಹದಿಮೂರು ಓವರ್ಗಳ ನಡುವೆ ಸ್ಪಿನ್ ವಿರುದ್ಧ ಇಪ್ಪತ್ತೊಂಬತ್ತು ಸಿಕ್ಸರ್ ಬಾರಿಸಿದ್ದಾರೆ. Patidar ರ ಈ ಪರ್ಫಾರ್ಮೆನ್ಸ್ನಿಂದ ಉಳಿದವರು ನಾರ್ಮಲ್ ಗೇಮ್ ಆಡಿದ್ರು RCB ಎಂಟು ಸಲ ಇನ್ನೂರು ಕ್ರಾಸ್ ಮಾಡಿದೆ. ಹೀಗಾಗಿ ನೆಟ್ ರನ್ ರೇಟ್ ಕೂಡ ಮೇಂಟೈನ್ ಮಾಡೋಕೆ ಸಾಧ್ಯ ಆಗಿದೆ. Swapnil Singh ಅನ್ನೋ ಲಕ್ಕಿ ಚಾಮ್. ಏನು ಬಹಳ ಸಲ ನೀವು ಪ್ರಯತ್ನ ಪಡ್ಬೋದು, ಆದರೆ ಕೆಲವೊಮ್ಮೆ ಮ್ಯಾಚ್ ಗೆಲ್ಲೋಕೆ ನಿಮ್ಮ ಪ್ರಯತ್ನ ಅಷ್ಟೇ ಸಾಕಾಗಲ್ಲ, ಅದೃಷ್ಟ ಕೂಡ ಕೈ ಹಿಡಿಬೇಕಾಗತ್ತೆ. ಆ ವಿಚಾರದಲ್ಲಿ Swapnil Singh ಅವ್ರನ್ನ ಆರ್ ಸಿ ಬಿಯ ಲಕ್ಕಿ ಚಾಮ್ ಅಂತಾನೆ ಹೇಳ್ಬೋದು. ಸ್ವಪ್ನಿಲ್ RCB ಪರ ಕಣಕ್ಕಿಳಿದಾಗಿನಿಂದ ಒಂದು ಮ್ಯಾಚ್ ಸೋತಿಲ್ಲ. ಹಾಗಂತ ಅವರು ಮ್ಯಾಚ್ಗೆ ಕಾಂಟ್ರಿಬ್ಯೂಟ್ ಮಾಡಿಲ್ಲ ಅಂತಲ್ಲ. RCB ಫಸ್ಟ್ ಹಾಫ್ನಲ್ಲೂ ಬ್ಯಾಟಿಂಗ್ ಚೆನ್ನಾಗಿತ್ತು, ಆದರೆ ಬೌಲಿಂಗ್ ಕ್ಲಿಕ್ ಆಗ್ತಿರಲಿಲ್ಲ. ಮುಖ್ಯವಾಗಿ ಪವರ್ ಪ್ಲೇನಲ್ಲೇ ವಿಕೆಟ್ ಬೀಳ್ತಾ ಇರಲಿಲ್ಲ. ಆದರೆ Swapnil Singh ಬಂದಾಗಿನಿಂದ ಫಸ್ಟ್ ಓವರ್ನಲ್ಲೇ ಹೇಗೋ ಒಟ್ನಲ್ಲಿ ಒಂದು ವಿಕೆಟ್ ತೆಗೆದುಕೊಡ್ತಾ ಇದ್ದಾರೆ. ಇದರಿಂದ ಉಳಿದ ಬೌಲರ್ಗಳ ಮೇಲೆ ಪ್ರೆಷರ್ ಅಷ್ಟೇ ಕಮ್ಮಿಯಾಗಿ ಅವರು ಕೂಡ ನಿರಾಳವಾಗಿ ಬೌಲಿಂಗ್ ಮಾಡಿ ವಿಕೆಟ್ ತೆಗೆಯೋಕೆ ಕಾರಣ ಆಗ್ತಾ ಇದೆ. RCB ಮೊದಲ ಏಳು ಪಂದ್ಯದಲ್ಲಿ ಪವರ್ ಪ್ಲೇನಲ್ಲಿ ಕೇವಲ ನಾಲ್ಕು ವಿಕೆಟ್ ತೆಗೆದಿತ್ತು. ಆದರೆ Swapnil Singh ಆಡಿದ ನಂತರದ ಏಳು ಪಂದ್ಯಗಳಲ್ಲಿ ಹತ್ತೊಂಬತ್ತು ವಿಕೆಟ್ ತಗೊಂಡಿದೆ. ಇದು ಆರ್ ಸಿ ಬಿಯ ಕಮ್ಬ್ಯಾಕ್ಗೆ ದೊಡ್ಡ ಕಾರಣ ಆಯಿತು. ಇನ್ನು ಸ್ವಪ್ನಿಲ್ ಜೊತೆಗೆ ನಾವಿಲ್ಲಿ ಕ್ಯಾಮ್ Green, will Jacks ಮತ್ತು ಲಾಕಿ ಫರ್ಗ್ಯೂಸನ್ರನ್ನ ಸ್ಮರಿಸಿಕೊಳ್ಳಲೇಬೇಕು. ಮೊದಲಾರ್ಧದಲ್ಲಿ ಕೈಕೊಟ್ಟ ಈ ವಿದೇಶಿ ಆಟಗಾರರು ಸೆಕೆಂಡ್ ಹಾಫ್ನಲ್ಲಿ ಆರ್ ಸಿ ಬಿಯ ರಿಡೆಂಪ್ಷನ್ಗೆ ಕಾರಣ ಆಗಿದ್ದಾರೆ. Will Jacks ಆಗಮನ ಅಂತೂ RCB ಬ್ಯಾಟಿಂಗ್ಗೆ ದೊಡ್ಡ ಬಲ ತಂದುಕೊಡ್ತು. ಆ ಕೇರ್ ಫ್ರೀ ಅಗ್ರೆಸಿವ್ನೆಸ್, ಆ ಆಟಿಟ್ಯೂಡ್ ಇಡೀ ಟೀಮ್ನಲ್ಲಿ ಹರಡ್ಕೊಳ್ತು. ಕ್ಯಾಮ್ Green ಕೂಡ ಹೆಚ್ಚು ಸುದ್ದಿ ಆಗದೇ ಇದ್ರೂ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಇಂಪ್ಯಾಕ್ಟ್ ಮಾಡಿದ್ದಾರೆ. ಇಂಪಾರ್ಟೆಂಟ್ ವಿಕೆಟ್ಗಳನ್ನು ತಗೊಂಡಿದ್ದಾರೆ, ಕ್ರೂಷಿಯಲ್ ರನ್ಗಳನ್ನು ಬಾರಿಸಿದ್ದಾರೆ. ಲಾಕಿ ಫರ್ಗ್ಯೂಸನ್ ಕೂಡ ಅಷ್ಟೇ ತಮ್ಮ ಸ್ಲೋವರ್ ಡೆಲಿವರಿಗಳಿಂದ ಮಿಡಲ್ ಓವರ್ಗಳಲ್ಲಿ ಬ್ರೇಕ್ ಥ್ರೂ ತಂದುಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. Kohli ಎನರ್ಜಿ, ಇದೆಲ್ಲದರ ಜೊತೆಗೆ Kohli ಯ ಎನರ್ಜಿ ಇಲ್ಲದೆ ಇದ್ರೆ RCB ಈ ರೀತಿ ಪರ್ಫಾರ್ಮ್ ಮಾಡೋಕೆ ಆಗ್ತಾ ಇರಲಿಲ್ಲ. ಸೋಲಲ್ಲಿ ಗೆಲ್ಲಲ್ಲಿ ಆರ್ ಸಿ ಬಿಗೆ ಬ್ಯಾಟಿಂಗ್ನಲ್ಲಂತೂ ಅವರ ಕಾಂಟ್ರಿಬ್ಯೂಷನ್ ನಿರಂತರವಾಗಿದೆ. ಫೀಲ್ಡ್ನಲ್ಲಿ ಇವರು ಕ್ರಿಯೇಟ್ ಮಾಡ್ತಾರಲ್ಲ ಆ ಇಂಟೆನ್ಸಿಟಿ, ಆ ಎನರ್ಜಿ, ಅದು ಉಳಿದವ್ರಿಗೂ ಕೂಡ ಹರಡುತ್ತೆ, ಎನರ್ಜಿ ಹಾಗೆ ಟ್ರಾನ್ಸ್ಫರ್ ಆಗುತ್ತೆ. ಟೀಮ್ನಲ್ಲಿ ಯಾವಾಗಲೂ ಒಂದು ಪಾಸಿಟಿವ್ ಎನ್ವೈರ್ನ್ಮೆಂಟ್, ಆ ಒಂದು ಆ್ಯಟಿಟ್ಯೂಡ್, ಗೆಲ್ತೀವಿ ಆಗತ್ತೆ ನಮ್ಮ ಕೈಲಿ ಅನ್ನೋ ಆ ಸಾಹಸದ ಮನೋಭಾವ, ಅದನ್ನು Kohli ಹರಡ್ತಾರೆ. ಯಾವುದೇ ಪರಿಸ್ಥಿತಿಯಲ್ಲೂ ಕುಗ್ಗದೆ ಗೆಲ್ಲೋಕೆ ಹಪ ಹಪಿಸುವಂತೆ ಮಾಡಿದೆ. ಎದುರಾಳಿಗಳನ್ನು ಕಣ್ಣಲ್ಲೇ ಹೆದರಿಸಿ ಗೊಂದಲಕ್ಕೆ ಒಳಗಾಗೋ ಹಾಗೆ ಮಾಡಿದೆ. Chennai ವಿರುದ್ಧ ಮ್ಯಾಚ್ನೆಲ್ಲ ನೋಡಿ, ಒಂದೊಂದು ಬೌಂಡ್ರಿ ಹೋದಾಗ, ಒಂದೊಂದು ಸಿಕ್ಸರ್ ಹೋದಾಗ Kohli ಯ ನೋಟ, ಆ ಅಗ್ರೆಷನ್, ಅವ್ರು ತೋರಿಸ್ತಾ ಇದ್ದಂಥ ಹಾವಭಾವ, ಗೆದ್ದಾದ ತಕ್ಷಣ ಇದೇನು ನಡೀತು ಅಂಥೇಳಿ ಒಂಥರ ಕ್ಲೂಲೆಸ್ ಆಗಿ Kohli ಎಲ್ಲ ಕಡೆ ಸುತ್ತ ನೋಡ್ತಾ ಇದ್ದಿದ್ದ ರೀತಿ, Kohli ಆ ಹತ್ತು ವರ್ಷಗಳ ಹಿಂದೆ ಆ ಯಂಗ್ Kohli ಯ ಆ ಆಡ್ರನಿಲಿನ್ ರಶ್ ಅಂತ ಹೇಳ್ತಾರಲ್ಲ, ಅದೇನಿತ್ತು ಅದು ಇವಾಗಲೂ ಕೂಡ ಹಾಗೆ ಕೊತ ಕೊತ ಅಂತ ಕುಜಿತಾ ಇದೆ ಅನ್ನೋದನ್ನು ಮತ್ತೆ ಪ್ರೂವ್ ಮಾಡಿದ್ದಾರೆ. ಮ್ಯಾಚ್ ಗೆದ್ದೊಂದು ಹತ್ತು ಹದಿನೈದು ನಿಮಿಷ ಆದಮೇಲೂ ಕೂಡ ಕ್ಯಾಮರಾ ಅವ್ರ ಕಡೆ ತಿರುಗಿದಾಗ Kohli ಒಂಥರ ಬೆರಗಾಗ್ಬಿಟ್ಟಿದ್ರು ನಿನ್ನೆಯ ಗೆಲುವಿಗೆ. ಇನ್ನೂ ಕೂಡ ಇಷ್ಟೊಂದು ಮ್ಯಾಚ್ ಆಡಿ ಹದಿನೈದು ಹದಿನಾರು ವರ್ಷಗಳಿಂದ ಆಡ್ತಾನೇ ಇದ್ದಾರೆ, ಎಷ್ಟೋ ಗೆಲುವುಗಳನ್ನು ನೋಡಿ ಆಗಿದೆ. ಆದರೂ ಕೂಡ ಅವರನ್ನು ಈ ಕ್ರಿಕೆಟ್, ಈ ಗೇಮ್, ಈ ಸ್ಪರ್ಧೆ, ಈ ಕಾಂಪಿಟಿಷನ್, ಆ ಟೈಟ್ನೆಸ್ ಮ್ಯಾಚಲ್ಲಿ ಬರುತ್ತಲ್ಲ, ಅದು ಅವ್ರನ್ನ ಇವತ್ತಿಗೂ ಕೂಡ ಅಷ್ಟೇ ಥ್ರಿಲ್ ಮಾಡುತ್ತೆ. ಅದು ಸಹಜವಾಗಿ ಯಂಗ್ಸ್ಟರ್ಸ್ಗೆ ಹೊಸ ಎನರ್ಜಿಯನ್ನು ಕೊಡುತ್ತೆ. ಇನ್ನು ಇವರೆಲ್ಲರ ಜೊತೆಗೆ of course captain Faf du Plessis ಅವರ ಆ ಕ್ಯಾರೆಕ್ಟರ್ ಕೂಡ ದೊಡ್ಡ ಫ್ಯಾಕ್ಟರ್. ಅವರ ಬೌಲಿಂಗ್ ಬದಲಾವಣೆಗಳು, ಫೀಲ್ಡಿಂಗ್ ಸ್ಟ್ರಾಟಜಿಗಳು ವರ್ಕ್ ಆಗಿವೆ. RCB ಮ್ಯಾನೇಜ್ಮೆಂಟ್ಗೆ ನಾವು ಸದಾ ಬೈತಿರ್ತೀವಿ, ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಬೈದಿದ್ದೀವಿ. ಆದರೆ ತಂಡ ಅಂತಹ ಹೀನಾಯ ಸ್ಥಿತಿಯಲ್ಲಿದ್ದರೂ ಟೀಮ್ ಎನ್ವೈರ್ನ್ಮೆಂಟ್ ಹಾಳಾಗದಂತೆ ಸುಮ್ಮನೆ ಸ್ಮೈಲ್ ಮಾಡಿಕೊಂಡು ಅದನ್ನು ಮ್ಯಾನೇಜ್ ಮಾಡ್ತಾ ಹೋಗಿರೋದಕ್ಕೇನೆ ಈ ಮಟ್ಟಿಗಿನ ಪ್ರದರ್ಶನ ಬರೋದಕ್ಕೆ ಕಾರಣ. ಇದಕ್ಕೆ ನಾವು ಆ್ಯಂಡಿ ಫ್ಲವರ್ ಮತ್ತು ಮೋ ಬಬಟ್ ಅವ್ರನ್ನ ಪ್ರಶಂಸಿಸಲೇಬೇಕು. ಸೊ ಫ್ರೆಂಡ್ಸ್, ಇದಾಗಿತ್ತು RCBಯ ಈ ಟರ್ನ್ ರೌಂಡ್ಗೆ ಕಾರಣಗಳನ್ನು ತಿಳಿಸೋ ಪ್ರಯತ್ನ. ಇದರಲ್ಲಿ ಯಾವ ಪಾಯಿಂಟ್ ಮಿಸ್ ಆಗಿದೆ, ಯಾರ ಕಾಂಟ್ರಿಬ್ಯೂಷನ್ ನಿಮಗೆ ಇನ್ನೂ ಯಾವ್ದಾದ್ರು ಇಂಪಾರ್ಟೆಂಟ್ ಅಂತ ಅನಿಸಿದ್ರೆ ಅದನ್ನು ಕಾಮೆಂಟ್ ಮಾಡಿ. ನೀವು ಕೂಡ ಈ ಚರ್ಚೆಯಲ್ಲಿ ಅಥವಾ ಈ ಸೆಲೆಬ್ರೇಷನ್ನಲ್ಲಿ ಪಾಲ್ಗೊಳ್ಳಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.